ಕಾಂಗ್ರೆಸ್ಸಿಗೆ ಹೇಗೆ ಎಂಟ್ರಿ ಕೊಟ್ರಿ ಅಂದ್ರೆ, ಜೆ ಡಿ ಎಸ್ ಅಲ್ಲಿ ನೀವು ಸಕ್ರಿಯವಾಗಿದ್ರಿ, ಒಳ್ಳೆ ರೀತಿಯಲ್ಲೇ ಇತ್ತು.
ಹೌದು.
ಕಾಂಗ್ರೆಸ್ಸಿಗೆ ಬರ್ಬೇಕು ಅಂತ ಯಾಕೆ ಅನ್ನಿಸ್ತು? ಯಾವಾಗ ಬಂದಿದ್ದು ಕೂಡ ನೀವು?
ಎರಡು ಸಾವಿರದ ಹದಿನೆಂಟು ಎಮ್ ಎಲ್ ಎಲೆಕ್ಷನ್ ಆದಾಗ ಏನಾಗುತ್ತೆ, ಸ್ವಲ್ಪ ನಮ್ಮನ್ನು ಕಡೆಗಣನೆ ಮಾಡ್ತಾರೆ ಜೆ ಡಿ ಎಸ್ ಅಲ್ಲಿ ಕ್ಯಾಸ್ಟ್ ಬೇಸ್ ಮೇಲೆ ಕಡೆಗಣನೆ ಮಾಡ್ತಾರೆ, ಕೆಲಸದ ಬೇಸ್ ಮೇಲಲ್ಲ.
ಜೆ ಡಿ ಎಸ್ ಅಲ್ಲಿ. ಹ್ಮ್ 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 Okay.
To be frank, caste base ಮೇಲೆ ಸ್ವಲ್ಪ ನಮ್ಮ ನಮ್ಮಲ್ಲಿ ಹೆಂಗಿದೆ ಅಂತಂದರೆ, ನಮ್ಮಲ್ಲಿ ಫ್ರೆಂಡ್ ನಮ್ಮ ಫ್ರೆಂಡ್ ಸರ್ಕಲಲ್ಲೆಲ್ಲ ನಾವು ಕ್ಯಾಸ್ಟ್ ಅಂತ ಇವತ್ತರೆಗೂ ನೋಡೇ ಇಲ್ಲ.
ಹಾಂ ಹಾಂ ಹ್ಮ್
ಬಟ್ ರಾಜಕೀಯ ಅಂತ ಬಂದಾಗ ಹೌದು, ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಆದಮೇಲೆ ರಾಜಕೀಯದಲ್ಲಿ ಮೇಜರ್ ಪ್ಲೇ ಆಗ್ತಿರೋ ಕಾರ್ಡೇ ಕ್ಯಾಸ್ಟ್.
ಹೌದು. ಹ್ಮ್ ಹ್ಮ್ ಹೌದು.
ಅದಕ್ಕಿಂತ ಮುಂಚೆ ನಾವು ನೋಡ್ದಂಗಿಲ್ಲ, ಬಟ್ ಇತ್ತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನನ್ನ ಅನುಭವದಲ್ಲಿ ಎರಡು ಸಾವಿರದ ಹದಿನಾಲ್ಕು ಆದಮೇಲೆ ರಾಜಕೀಯದಲ್ಲಿ ಕ್ಯಾಸ್ಟು, ಕ್ಯಾಸ್ಟಿಂದನೂ ರಾಜಕೀಯ ಮಾಡ್ಬೋದು, ಮತ್ತು ಕ್ಯಾಸ್ಟಿಂದ ಅಧಿಕಾರಕ್ಕೆ ಬರ್ಬೋದು, ಕ್ಯಾಸ್ಟಿಂದ ಇಡೀ ರಾಜ್ಯಕ್ಕೆ ಬೆಂಕಿ ಹಚ್ಬೋದು ಅಂತ ಗೊತ್ತಾಗಿದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆಲ್ಲ ಆದಾಗ ಆವಾಗ ಯಾವಾಗ ನಾವು ಕಡೆಗಣನೆ ಆಗ್ತೀವಿ, ಆಗ ನಾನು ಕಂಟೆಸ್ಟ್ ಮಾಡ್ತೀನಿ.
ಹ್ಮ್
ಅದರಲ್ಲಿ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡ್ತೀನಿ.
ಹ್ಮ್
ಎಮ್ ಎಲ್ ಎ ಕಂಟೆಸ್ಟ್ ಮಾಡಿದಾಗ ಏನಾಗುತ್ತೆ, ಆಲ್ಮೋಸ್ಟ್ ಅವ್ರಿಗೆ ಗೊತ್ತು, ಒಂದು ಸ್ವಲ್ಪ ನಾವು ಗೆಲ್ಲಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ಬಟ್ ಸ್ವಲ್ಪ ಮಟ್ಟಿಗೆ ಓಟ್ ಕೇಳ್ತೀವಿ ಅಂತ ಕ್ಯಾಂಡಿಡೇಟ್ ಗೊತ್ತು.
ಹ್ಮ್ ಹ್ಮ್
ಅವರು ಸ್ವಲ್ಪ ಸರ್ಕಸ್ ಮಾಡ್ತಾರೆ, ಮಾತಾಡ್ತಾರೆ, ಏನೋ ಮಾಡ್ತಾರೆ, ಆಯಿತು.
ಕಾಂಪ್ರಮೈಸ್
ಕಾಂಪ್ರಮೈಸ್ ಅಂತ ಆಗೋದೇ ಇಲ್ಲ.
ಹಾಂ
ಕಾಂಪ್ರಮೈಸ್ ಮಾಡಿದ್ದೀವಿ ಅಂತ ಹೊರಗಡೆ ತೋರಿಸ್ತಾರೆ ಅಷ್ಟೇ. ನಾವು ಕಾಂಪ್ರಮೈಸ್ ಆಗಲ್ಲ, ದೊಡ್ಡವ್ರಿಗೆ ಬೆಲೆ ಕೊಡ್ತೀವಿ.
ಓಕೆ. ಹಾಂ
ಮನೆ ಬಾಗಿಲು ದೊಡ್ಡವ್ರಿಗೆ ಬಂದಾಗ ಅವ್ರಿಗೆ ಬೆಲೆ ಕೊಡೋದು ನಮ್ಮ ಸಂಸ್ಕೃತಿ, ನಮ್ಗೆ ಮಾಡಲೇಬೇಕು.
ಧರ್ಮ. ಹ್ಮ್ ಹ್ಮ್
ಅದಕ್ಕೆ ಬೆಲೆ ಕೊಟ್ಟು ಏನು ಮಾಡ್ತೀವಿ, ಆಯ್ತು ನಮ್ಮ ನಮ್ಮದು ಕೆರಿಯರ್ ಬಿಡು, ಅವ್ರು ನೋಡ್ಕೋತಾರೆ ಅಂದ್ಬಿಟ್ಟು ಅವ್ರಿಗೆ ವೋಟ್ ಮಾಡಿ ಅಂತ ಅಂತೀವಿ. ಬಟ್ ಲಾಸ್ಟಲ್ಲಿ ಏನಾಗುತ್ತೆ, ಅದೇ ನನಗೊಂದು ಬ್ಯಾಡ್ ಇಮೇಜಾಗಿ ಕ್ರಿಯೇಟ್ ಆಗುತ್ತೆ. ಒಂದು ವರ್ಷ ಅಜ್ಞಾತವಾಸ ಅಂತ ರಾಜಕೀಯದಲ್ಲಿ ಅದನ್ನಾಗ ಅಜ್ಞಾತವಾಸ, ಅದು ಇಷ್ಟು ಓಟ್ ತೊಗೊಂಡೆ, ಇಷ್ಟು ಓಟ್ ತೊಗೊಂಡೆ, ಇಷ್ಟು ಓಟ್ ತೊಗೊಂಡೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಆವಾಗ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರಲಿಲ್ಲ ಹೊಸದಾಗಿ.
ಹ್ಮ್ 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 ಹ್ಮ್
ಆವಾಗ ಏನಾಗುತ್ತೆ, ಒಂದು ಸಣ್ಣ ಮೀಟಿಂಗ್ ಆಗುತ್ತೆ. ಮೀಟಿಂಗಲ್ಲಿ ಅವ್ನು ಕೇಳ್ತಾನೆ, ಯಾರು ಕಾಂಗ್ರೆಸ್ ಒಬ್ಬ ಲೀಡರ್, ಹೆಸರು ಬೇಡ, ನೀನು ಇನ್ನೂರು ಓಟ್ ತೊಗೊಂಡಿದ್ಯಾ ನೀನು ಅಂತ. ಸರಿ, ಹೌದು, ನಾನು ಇನ್ನೂರು ಓಟ್ ತೊಗೊಂಡಿದ್ದೀನಿ. ನಿಮ್ಮದು ಎಷ್ಟು? ಹತ್ತು ಹತ್ತು ಸಾವಿರ ಚಿಲ್ಲರೆ ಓಟು.
ಹ್ಮ್
ಆಲ್ಮೋಸ್ಟ್ ನಮ್ಮ ಬಸವನಗುಡಿಲಿ ಇನ್ನೂರ ಮೂವತ್ತು ಬೂತ್ ಬರುತ್ತೆ. ಇನ್ನೂರ ಮೂವತ್ತು ಬೂತಲ್ಲಿ ಹತ್ತು ಜನ ಅಂತ ಲೆಕ್ಕ ಹಾಕ್ಕೊಂಡ್ರೆ ಒಂದು ಬೂತಲ್ಲಿ ಎರಡು ಸಾವಿರದ ಮುನ್ನೂರು ಜನ ಆಗ್ತೀವಿ.
ಹ್ಮ್
ಒಂದು ಪ ಅದು ಒಂದು ನ್ಯಾಷನಲ್ ಪಕ್ಷದಲ್ಲಿ ಎರಡು ಸಾವಿರದ ಮುನ್ನೂರು ಜನ ಅವ್ರ ಮನೆ ಓಟ್ ನಾಲ್ಕಂತ ಹಾಕೊಂಡ್ರು ಹೆಚ್ಚು ಕಮ್ಮಿ ಎಂಟು ಸಾವಿರ ಓಟ್ ಆಯಿತು.
ಹ್ಮ್ ಆಯಿತು. ಹ್ಮ್ ಹ್ಮ್ ಹ್ಮ್
ಆಯಿತಾ, ಅವ್ರಿಗೆ ಅವ್ರಿಗೆ ಬಂದಿದ್ದು ಓಟೇ ಹತ್ತು ಸಾವಿರ. ನಾನು whole and whole and sole single, ಅಂದರೆ ನನ್ನ ಕೆಪಾಸಿಟಿ ಅವ್ರಿಗಿಂತ ಜಾಸ್ತಿ.
ಹ್ಮ್ ಹ್ಮ್
ಅವ್ರು ಒಂದು ಓಟು, ನಾನು ನನ್ನ ಇನ್ನೂರು ಓಟು, ಅಂದರೆ ನಾನು ಲೀಡ್ರು ಅಂತ.
ಹ್ಮ್
ಅವಾಗ ಏನು ಮಾಡ್ತಾನಪ್ಪ, ನೀನು ಮಾತಾಡೋದು ನೀನು ರಾಜಕೀಯದ ಮುಂದೆ ಬಂದ್ಬಿಟ್ಟಿದ್ಯಾ ಅಂತ. ಮುಂದೆ ಬಂದಿಲ್ಲ, ಮುಂದೆ ಬರ್ಸಿದ್ದೀರಾ ನೀವು, ಮಾತಾಡೋ ಸ್ಟೇಜ್ ತಂದು ಬಿಟ್ಟಿದ್ದೀರಾ ನೀವು, ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಹಿಂಗೆ ಆಲ್ಮೋಸ್ಟ್ ಹುಡುಗರೆಲ್ಲ ಈಗ ಹೊರಗಿಂದ ನೋಡ್ತಾ ಇರ್ತಾರೆ ರಾಜಕೀಯ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಅಧಿಕಾರ ಇದೆ, ಕಾರಲ್ಲಿ ಓಡಾಡ್ತಾರೆ, ಡಿಪಾರ್ಟ್ಮೆಂಟು ಸಲ್ಯೂಟ್ ಮಾಡೋದು, ಇನ್ನೊಂದು ಅದೊಂಥರ ಹುಚ್ಚು ಕುದುರೆ ತಲೆಗೆತ್ತಿದ್ರೆ ಏನು ಏನಾಗುತ್ತೆ, ಫ್ಯಾಕ್ಟ್ ಗೊತ್ತಾಗಲ್ಲ.
ಹ್ಮ್
ಫ್ಯಾಕ್ಟ್ ಗೊತ್ತಾಗುವಷ್ಟೊತ್ತಿಗೆ ಅವ್ರ ಜೀವನದ ಎಷ್ಟೋ ಆಯುಸ್ನ ಕಳೆದ್ಬಿಡ್ತಾರೆ ಅದರಲ್ಲಿ.
ನಿಜ.
ಆಮೇಲೆ ಅದರಲ್ಲಿ ಅಧಿಕಾರ ಸಿಕ್ಕಿನೂ ಪ್ರಯೋಜನ ಇಲ್ಲ, ಸಿಗೋದಿಲ್ಲ ಬಿಡಿ.
ಹ್ಮ್ ಹ್ಮ್ ಹ್ಮ್
ಸಿಗೋದು ಅದೊಂಥರ ಇದು ಏನೋ ಏನಂತಾರೆ ಅದಕ್ಕೆ, ಹುಚ್ಚು ಕನ್ಸೋದು, ಸಿಗೋದು ಇಲ್ಲ.
ಹ್ಮ್ ಹ್ಮ್
ಸಿಕ್ ಸಿಗುವಷ್ಟೊತ್ತಿಗೆ ಅನುಭವಿಸೋಕೆ ಅವನ ಮೈಯಲ್ಲಿ ಶಕ್ತಿ ಇರಲ್ಲ, ಆ ಮಟ್ಟ ಆಗಿರುತ್ತೆ.
ಹ್ಮ್ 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 ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.